EPFO ನೌಕರರಿಗೆ ಭರ್ಜರಿ ಸಿಹಿ ಸುದ್ದಿ. ಪಿಎಫ್ ಖಾತೆದಾರರಿಗೆ ನೀಡುವ ವಾರ್ಷಿಕ ಬಡ್ಡಿ ದರ 8.75ಕ್ಕೆ ಏರಿಕೆ. ಪರಿಷ್ಕೃತ ಬಡ್ಡಿ ದರದಿಂದ ಇಪಿಎಫ್ ಸದಸ್ಯರ ಮೊತ್ತ ಭಾರಿ ಏರಿಕೆಯಾಗಲಿದೆ. ಆದರೆ ಈ ಬೇಡಿಕೆ ಸರ್ಕಾರದ ಮುಂದೆ ಇಟ್ಟಿದ್ದು, ಸರ್ಕಾರ ಇದಕ್ಕೆ ಅಧಿಕೃತ ಆದೇಶ ಹೊರಡಿಸಬೇಕಾಗಿದೆ. ಹೌದು, ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ EPFO ನಲ್ಲಿ ಪಿಎಫ್ ಖಾತೆ ಹೊಂದಿರುವವರಿಗೆ ಇದು ಸಿಹಿ ಸುದ್ದಿ. ಏಕೆಂದರೆ ಪಿಎಫ್ ಖಾತೆದಾರರಿಗೆ ಈ ವರ್ಷ ಹೆಚ್ಚಿನ ಪ್ರಮಾಣದ ವಾರ್ಷಿಕ ಬಡ್ಡಿ ಸಿಗುವ ಸಾಧ್ಯತೆಗಳಿವೆ. ಅದು ಎಷ್ಟೆಂದರೆ ಸುಮಾರು 8.75ರಷ್ಟು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವಾರ್ಷಿಕ ಬಡ್ಡಿ ಹೆಚ್ಚಳವಾದರೆ ತಮ್ಮ ಪಿಎಫ್ ಖಾತೆಯಲ್ಲಿ 5 ಲಕ್ಷ ರೂಪಾಯಿ ಹೊಂದಿರುವವರು ಸುಮಾರು 44,000 ರೂಪಾಯಿಯಷ್ಟು ಬಡ್ಡಿಯನ್ನು ಪಡೆಯಬಹುದಾಗಿದೆ. ಇನ್ನು 6 ಲಕ್ಷ ರೂಪಾಯಿ ಹಣ ಇದ್ದರೆ 51,000 ರೂಪಾಯಿಯಷ್ಟು ಬಡ್ಡಿ ಸಿಗುತ್ತದೆ. ಹೀಗೆ ಖಾತೆಯಲ್ಲಿ ಎಷ್ಟು ಹಣ ಜಾಸ್ತಿ ಇರುತ್ತದೆಯೋ ಅಷ್ಟೇ ಪ್ರಮಾಣದಲ್ಲಿ ಹೆಚ್ಚಿನ ಬಡ್ಡಿ ಸಿಗುತ್ತದೆ. ಇದರಿಂದಾಗಿ ನಿವೃತ್ತಿ ಉಳಿತಾಯಕ್ಕೆ ಹತ್ತಾರು ಸಾವಿರ ರೂಪಾಯಿಗಳನ್ನು ಸೇರಿಸಲು ಅನುಕೂಲಕರವಾಗುತ್ತದೆ. ಸದ್ಯ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಸರ್ಕಾರದ ಮುಂದೆ ಇಂಥ ಪ್ರಸ್ತಾವನೆಯನ್ನು, ಅಂದರೆ ಇಪಿಎಫ್ ಖಾತೆಯಲ್ಲಿ 8.75ರಷ್ಟು ಬಡ್ಡಿ ನೀಡುವ ಪ್ರಸ್ತಾವನೆಯನ್ನು ಇಟ್ಟಿದೆ ಎಂದು ತಿಳಿದು ಬಂದಿದೆ. ಸರ್ಕಾರ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಸಲ್ಲಿಸಿರುವ ಪ್ರಸ್ತಾವನೆಗೆ ಅನುಮೋದನೆ ನೀಡಿದರೆ ಬಳಿಕ ಪರಿಷ್ಕೃತ ಬಡ್ಡಿ ಹಣ ಉದ್ಯೋಗಿಗಳ ಪಿಎಫ್ ಖಾತೆಗೆ ಜಮಾ ಆಗಲಿದೆ. ಜೊತೆಗೆ ಬಡ್ಡಿ ಜಮಾ ಆದ ಬಗ್ಗೆ ಪಿಎಫ್ ಪಾಸ್ಬುಕ್ನಲ್ಲಿ ಆಟೋಮೆಟಿಕ್ ಆಗಿ ತೋರಿಸುತ್ತದೆ. ಇನ್ನು ಪಿಎಫ್ ಖಾತೆ ಹೊಂದಿರುವ ಸದಸ್ಯರು ತಮ್ಮ ಯೂನಿವರ್ಸಲ್ ಅಕೌಂಟ್ ನಂಬರ್ ಬಳಸಿಕೊಂಡು ಉಮಂಗ್ ಅಪ್ಲಿಕೇಶನ್ ಅಥವಾ EPFO ಸದಸ್ಯರ ಪೋರ್ಟಲ್ ಮೂಲಕ ತಮ್ಮ ಖಾತೆಯಲ್ಲಿರುವ ಬ್ಯಾಲೆನ್ಸ್ ಅಮೌಂಟ್ ಮತ್ತು ಹೊಸದಾಗಿ ಜಮಾ ಆಗಿರುವ ಬಡ್ಡಿ ಮೊತ್ತದ ವಿವರಗಳನ್ನು ಚೆಕ್ ಮಾಡಿಕೊಳ್ಳಬಹುದು. ಪಿಎಫ್ ಖಾತೆದಾರರು ಉಮಂಗ್ ಅಪ್ಲಿಕೇಶನ್ ಮೂಲಕ ಲಾಗಿನ್ ಆಗಬೇಕು. ಬಳಿಕ EPFO ಸೇವೆಗಳನ್ನು ಹುಡುಕಿ ಮತ್ತು ಆಯ್ಕೆ ಮಾಡಿಕೊಳ್ಳಬೇಕು. ತಮ್ಮ ಪಾಸ್ಬುಕ್ ವೀಕ್ಷಿಸಿ ಆಯ್ಕೆ ಮೇಲೆ ಟ್ಯಾಪ್ ಮಾಡಬೇಕು. ಬಳಿಕ ನಿಗದಿತ ಜಾಗದಲ್ಲಿ UAN ನಮೂದಿಸಬೇಕು. ನಿಮ್ಮ ಮೊಬೈಲ್ ಸಂಖ್ಯೆಗೆ ಬರುವ OTP ನಮೂದಿಸಿ ಅಪ್ಲೋಡ್ ಮಾಡಬೇಕು. ಬಳಿಕ ಪಾಸ್ಬುಕ್ ವೀಕ್ಷಿಸಿ ಬ್ಯಾಲೆನ್ಸ್ ಮತ್ತು ಬಡ್ಡಿಯನ್ನು ಚೆಕ್ ಮಾಡಿಕೊಳ್ಳಬಹುದು. ಇದು EPFO ನಲ್ಲಿ ತಂದಿರುವ ಹೊಸ ಅಪ್ಡೇಟ್ನ ಮಾಹಿತಿ. ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.